ದೀಪಾವಳಿ ಅಂದ್ರೆ ದೀಪ ಹಚ್ಚೋದು, ಎಣ್ಣೆ ನೀರು ಸ್ನಾನ, ಹೊಸ ಬಟ್ಟೆ ಧರಿಸೋದು, ಲಕ್ಷ್ಮೀ ಪೂಜೆ ಮಾಡೋದು ಮತ್ತು ಮುಖ್ಯವಾಗಿ ಮಕ್ಕಳಿಗೆ ಪಟಾಕಿ ಹೊಡೆಯೋದೇ ಒಂದು ಸಂಭ್ರಮ. ನೋಡಿ, ದೀಪಾವಳಿಯ ಐದನೇ ದಿನ ಉತ್ತರ ಭಾರತದವರಿಗೆ ಮಾತ್ರ ವಿಶೇಷ ಅಲ್ಲ. ಅಲ್ಲಿ ಭಾಯ್ ದೂಜ್ ಅಂತ ಆಚರಣೆ. ಇನ್ನು ನಮ್ಮಲ್ಲಿ ಸಾಕಷ್ಟು ಜನ ಸೋದರ ಬಿದಿಗೆ ಅಂತ ಆಚರಿಸ್ತಾರೆ. ಗೌರಿ ಹಬ್ಬಕ್ಕೆ ಹೆಣ್ಮಕ್ಳನ್ನ ತವರು ಮನೆಗೆ ಕರೆದು ಮಡಿಲು ತುಂಬಿಸಿ ಕಳಿಸೋ ವಾಡಿಕೆ ಇದ್ರೆ, ಸೋದರ ಬಿದಿಗೆಯಲ್ಲಿ ಸೋದರನನ್ನ ತಮ್ಮ ಮನೆಗೆ ಹೆಣ್ಣು ಮಕ್ಕಳು ಕರೆದು ಆರತಿ ಎತ್ತಿ, ಊಟ ಬಡಿಸಿ, ಉಡುಗೊರೆ ಕೊಟ್ಟು ಸಹೋದರರ ಆಶೀರ್ವಾದವನ್ನ ಪಡ್ಕೋತಾರೆ. ಹಾಗೂ ಈ ಆಚರಣೆ ಪ್ರಾರಂಭವಾಗಿದ್ದು ಯಮ ಮತ್ತು ಯಮಿಯಿಂದ ಅಂತ ಗೊತ್ತಾ? ಯಮಧರ್ಮರಾಜನ ಸಹೋದರಿ ಯಮಿ. ಒಮ್ಮೆ ಯಮಿ ಮನೆಗೆ ಯಮ ಬಂದಾಗ ತನ್ನ ಸಹೋದರನನ್ನ ಖುಷಿಯಿಂದ ಆದರಿಸಿ, ಸತ್ಕರಿಸಿ, ಆರತಿ ಎತ್ತಿ, ಹೊಟ್ಟೆ ತುಂಬಾ ಮೃಷ್ಟಾನ್ನ ಭೋಜನವನ್ನ ಮಾಡಿ ಬಡಿಸಿ ಯಮನಿಗೊಂದು ಉಡುಗೊರೆಯನ್ನ ಸಹ ಕೊಡ್ತಾಳೆ ಯಮಿ. ಆಗ ಖುಷಿಯಿಂದ ಯಮ ಯಮಿಯನ್ನ ಆಶೀರ್ವದಿಸಿ ಹೇಳ್ತಾನೆ, ಇನ್ಮುಂದೆ ಯಾರೆಲ್ಲ ಈ ಆಚರಣೆಯನ್ನ ಈ ದಿನ ಮಾಡ್ತಾರೋ ಅವರು ನನ್ನ ಪಾಶದಿಂದ ತಪ್ಪಿಸ್ಕೊಳ್ಬಹುದು ಅಂತ. ಅಂದ್ರೆ ಅಕಾಲ ಮೃತ್ಯುವನ್ನ ಇದು ತಡೆಯುತ್ತೆ ಅನ್ನೋದು ನಂಬಿಕೆ. ಅಷ್ಟು ಮಾತ್ರವಲ್ಲದೆ ಶ್ರೀಕೃಷ್ಣ ಪರಮಾತ್ಮ ನರಕಾಸುರನ ಸಂಹಾರವನ್ನ ಮಾಡಿ ವಾಪಸ್ಸಾದಾಗ ಆತನನ್ನ ಸಹೋದರಿಯಾದ ಸುಭದ್ರೆ ಸ್ವಾಗತಿಸಿದ ಪರಿಯೇ ಎಷ್ಟು ಅದ್ಧೂರಿಯಾಗಿತ್ತು ಗೊತ್ತಾ? ದೀಪಗಳನ್ನ ಹಚ್ಚಿ, ಕೃಷ್ಣನಿಗೆ ತಿಲಕವಿಟ್ಟು, ಹೂವುಗಳನ್ನ ಸಮರ್ಪಿಸಿ, ನೋಡಿ ಹೀಗೆ ಸಹೋದರ ಸಹೋದರಿಯ ನಡುವಿನ ಬಾಂಧವ್ಯವನ್ನ ವಿಜೃಂಭಣೆಯಿಂದ ಆಚರಿಸಿದ ದಿನ ಇವತ್ತಿಗೂ ಅದೇ ಸಂಪ್ರದಾಯ ಮುಂದುವರೆದಿದೆ, ಭಾಯ್ ದೂಜ್ ಅಥವಾ ಸೋದರ ಬಿದಿಗೆ ಅನ್ನೋ ಹೆಸರಿನಲ್ಲಿ.